ಇಲ್ಲ ಬಿಡ್ಲ, ಏನಾಗಿಲ್ಲ.
ಕಡೆಗೆ.
ಎಲ್ಲಿ ಬಿದ್ದಾಗಿದೆ?
ಆಡ್ಸ್ ಆಡ್ಸ್, ಆಟ ಆಡ್ಸ್. ಕೈ ನೋಡು, ಕೈ ಸ್ಟೈಲ. ಯಾರೋ ಹಿಡ್ಕೊಂಡು ಪಂಚ್ ಮಾಡೋ ಥರ ಕೈ ಮಾಡ್ಕೊತಾನೆ ತುತ್ತೂರಿ ಕಳಕ್ಕೆ.
ಹಾ, ಹಿಂಗೆ, ಆಗ ಆಗ ಹಂಗೆ, ನೋಡು, ಹಂಗೆ ಆಡ್ಸ್ಬೇಕು.
ಮೇಲ್ ನೋಡ್ತಾ.
ಹ್ಞೂ, ಹಂಗೆ ಆಡ್ಸ್ಬೇಕು, ನೋಡ್ತಾನೆ.
ಹತ್ತಕ್ ಬಂದ್ರೆ ಹತ್ತಕ್ ಮಾಡ್ತಾರೆ.
ಹ್ಞೂ.
ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ.
ಹಂಗೆ ನೋಡು, ಹಂಗೆ ಆಡ್ಸ್ಬೇಕು. ಕಿವಿತಾಗ ಸೌಂಡು ಜಾಸ್ತಿ ಆಯ್ತು.
ಅಪ್ಪ ದರ್ಶು.
ಇಲ್ಲಿ ಅಪ್ಪ.
ಇನ್ನು ಹತ್ರಕ್ಕಾಗಲ್ಲ, ಹತ್ರಕ್ಕೆ ಹೊತ್ಕೆ ಮಾತಾಡಿಸ್ಲಾ? ಹಾಂ, ಹಂಗೆ.
ಕೈ ಇತ್ತ ಮಾಡ್ತಾರೆ.
ಹ್ಞೂ, ಹಂಗೆ ಮಾತಾಡ್ಸ ಆಟ.
ನಾನು
ಹಿಂಗ್ ಕುಚಾಳ, ಹಿಂಗ್ ಕುಚಾಳಪ್ಪ, ಹಿಂಗೆ. ಲೇ, ಹಿಂಗ್ ಕುಚ ಪಾಪ ಪಕ್ಕ.
ಹಾಯ್ ದರ್ಶು.
ಹಿಂಗ್ ಕುಚ್ಕಲ್ಲ, ಹಿಂಗ್ ತಿರ್ಕಳಪ್ಪ, ಹಿಂಗ್ ತಿರ್ಕ, ಹಿಂಗೆ ತಿರ್ಕ ಪಾಪ. ಆ ಪಕ್ಕಕ್ಕೆ ಮಾತಾಡ್ಸ ಹಂಗೆ ಮಾತಾಡ್ಸ. ಜಲ ಜಲ ನೋಡು, ಜಲ.
ಅಜ್ಜಿ ಬಟ್ಟೆ ಕೊಡಿ.
ನೀನೇ ಒರೆಸ್ತೀಯೋ? ಹ್ಞೂ, ಒರ್ಸು.
ಬೇಗ ಜಲ ಬಂದ ಬಿಡ್ತಾರ.
ಹ್ಞೂ, ಅವ್ನು ಊಟ ಮಾಡೋನಲ್ಲ, ಅದಕ್ಕೆ ಹಂಗೆ ಮಾಡ್ತಾನೆ. ಹ್ಞೂ, ಬಿಡಪ್ಪ, ಸಾಕಷ್ಟೇ. ಹೇ.
ಮ್ಯಾಕ್ ಆಡ್ಸು, ಗಿಲ್ಕಿ ಆಡ್ಸು, ನೋಡ್ತದ ಮ್ಯಾಕ್.
ದರ್ಶು.
ಆಗ ಹಂಗೆ ಹಂಗೆ ಹಂಗೆ, ಹಾಂ.
ನೋಡು, ಕೈ ನೋಡು, ಕೈಯ ಕೈ ಪಂಚು ಡಿಶುಮ್ I.
ಹಾಂ, ನೋಡ ಹಂಗೆ ನನ್ನೇ ನೋಡ್ತದೆ. ಆಡ್ಸು ನೀ, ನಿಧಾನಕ್ಕೆ ಆಡ್ಸಲೇ. ನೀನು ಆಡ್ಸಪ್ಪ.
ಸ್ಮೈಲ್.
ಜಲ್ಲೇನು ಗೊತ್ತಿಲ್ಲ, ಆಡ್ಸಪ್ಪ. ವಾಡಪ್ಪ ಅಕ್ಕ. ಹ್ಞೂ, ಆಡ್ಸಪ್ಪ, ನಿಧಾನಕ್ಕೆ ಆಡ್ಸು, ಪರವಾಗಿಲ್ಲ. ಮೇಲಕ್ಕೆ ಮೇಲಕ್ಕೆ. ಹ್ಞೂ, ಹಂಗೆ ನಿಧಾನಕ್ಕೆ ಆಡ್ಸು, ನಿಧಾನಕ್ಕೆ ಆಡ್ಸು.
ದರ್ಶು, ದರ್ಶು, ಕೈ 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 ನಡು, ಕೈ ನಡು.
ನೀನು ದರ್ಶಿನಿ, ನಾನು ಜೀವಿತ.
ಹಾಯ್ ದರ್ಶು, ದರ್ಶು.
ಎಂತದಪ್ಪ, ಎಂತದಪ್ಪ? ತಿಂಗಳ ಮಾಮ.
ಅಮ್ಮು, ಏ.
ಕೈ ತೆಗಿ.
<laughs> ಇಲ್ಲಿ ನೋಡ್ಲಾ? ಈ ಕಡೆಗೆ ನೋಡ್ಲಾ?
ಪಕ್ಕಕ್ಕೆ ಹಿಂಗೆ ಹಿಂಗೆ ಮಾಡ್ಲ ಹಿಂಗೆ ಹೇಳು, ಅಲ್ಲಿ ನೋಡಿ ಫೋಟೋನ.
ನಾನು ಕಡೆಗೆ ನೋಡಲ್ಲ ಹೋಗಲಿ.
ನೋಡು, ಅಲ್ಲ ಬರೋಕೆ ಕೆರಿತಾ ಎಲ್ಲಿ?
ಕಿಟಕಿಲಿ ಹೆಂಗೆ ಬರ್ತದ ಬೆಕ್ಕು? ಅಷ್ಟೊಂದು ಗ್ಯಾಪ್ ಆಯ್ತಾ? ಕೈ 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 ನಡು. ದರ್ಶು ಬೆಳ್ಳಗೆ, ಜೀವಿತ ಕರ್ರಗೆ, ನನ್ನಂಗೆ. ದರ್ಶು ಅಮ್ಮನಂಗೆ ಅಲ್ಲ? ನೀನು ಯಾರಂಗೆ? ಏನದು? ಓದು ಓದು, ನಾನು ಹೇಳ್ತೀನಿ ಅದನ್ನು. ಸ್ಪೆಲ್ಲಿಂಗ್ ಓದು.
ಹೋಗುತ್ತ.
ಹಿಂಗೆ ಓದ್ಲಾ?
ಅಪ್ಪ ಹೇಳ್ಕೊಡ್ತದೆ.
ಜೋರಾಗಿ ಓದಲೆ. ಅದನ್ನೇ ಜೋರಾಗಿ ಓದು, ನಾನು ಹೇಳ್ಕೊಡ್ತೀನಿ.
ಹೋಯ್ತು ಬಿಡೋದು, ಹೇಳು.
ನೋಡಿ, ಇವನು ಯಾರಿಗ ಹೊಡಿಯೋಕ್ಕೆ ರೆಡಿ ಆಯ್ತವನೆ.
ಯಾರಿಗೆ?
ದರ್ಶು, ಪಂಚು ಡಿಶುಮ್. ದರ್ಶು, ಯಾರು ಹೊಡಿತೀಯಾ? ಯಾರು ಹೊಡಿತಿಲ್ಲ? ಕೈ ಕೈ ನಡು, ಕೈ ನಡು, ಕೈ ನಡು, ಕೈ ನಡು, ಕೈಯ.
ಆ ಕೈ ಮಾತ್ರ ನಿಲ್ಲಲ್ಲ, ಆ ಕೈ ಮಾತ್ರ ನಿಲ್ಲಲ್ಲ.
ಹ್ಞೂ.
ನಿಲ್ಲೋದಿಲ್ಲ.
ಕೈ ನಿಲ್ಲಲ್ಲ. ಅಗಲ, ಅಗಲ, ಅಗಲ. ಅಲ್ಲ, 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 ಅಲ್ಲ.
ಬಟ್ಟೆ ಹೊಚ್ಚಂಗಿಲ್ಲ, ಬಟ್ಟೆನ ಬಟ್ಟೆ ಹೊಚ್ಚಂಗಿಲ್ಲ, ಬಟ್ಟೆನ ಬಟ್ಟೆ ಹೊಚ್ಚಂಗಿಲ್ಲ. ಟಿಶುಮ್.
ಚಾಪೆ ಒಂಥರ ಕಲರ್ ಕಾಣ್ತದೆ, ಕಾಣ್ತದ.
ಇಲ್ಲ.
ಏಯ್, ಯಾಕೆ ಒಳಗೆ ಎದ್ದೇಳ್ಬೇಕೆ?
ಲೇ.
ಎದ್ದೇಳು.
ಲೇ.
ಏನು ಅವಸರ? ಎದ್ದೇಳು.
ಅಲ್ಲ ದರ್ಶು.
ಎದ್ದೇಳು.
ದರ್ಶು, ಕೈಯಲ್ಲ ಕೈ, ಕೈಯಲ್ಲ ಕೈ.
ಲೇ ಎಲ್ಲ.
ಎದ್ದೇಳ್ಬೇಕೆ? ಆ ಕಡೆಗೆ ಮನೆಗೆ ಎದ್ದೇಳು. ಎದ್ದೇಳು.
ಗಚ್ಚ.
ಆ ಕಡೆಗೆ ಮನೆಗೆ ಎದ್ದೇಳು.
ಕೈ ನೋಡು, ಕೈ ನೋಡು, ಕೈ ಕೈ ನೋಡು, ಹೆಂಗ್ ಮಾಡ್ತಾನೆ. ಏನಿಲ್ಲ ಅದು ಕೈ, ಕೈ ಏನೋ ಅದು.
ದೊಡ್ಡಪ್ಪ ಬರ್ಬೇಕಂತೆ.
ಏಯ್, ಟವಲ್ ತಗೋ.
ಓನ್ ದರ್ಶು.
ತಗೊಂಡೋಗ ಆ ಕಡೆ.
ಲೇ ಎಲ್ಲ.
ಸಾಕಾ? ಅಷ್ಟೇ ಆಟಾಡ್ಸೋದು ನೀನು?
ಕರೆಕ್ಟಾಗಿ ಬಂದ.
ಗೊಚ್ಕೊಳ್ಳೋ ಹಿಂಗೆ. ಗಾಳಿ ಬೀಸ್ತಲ್ವ ನನ್ನ ಮಗನೇ, ಗಾಳಿ ಬೀಸ್ತಲ್ವ ನನ್ನ ಮಗನೇ, ಏ ನನ್ನ ಮಗನೇ, ನನ್ನ ಮಗನೇ. ಹಚ್ಕೊಳ, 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 ಹಚ್ಕ ನನ್ನ ಮಗನ್ ತಂದು.
ಹೊಚ್ಕೊಳ್ಳ, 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 ಹೊಚ್ಕೊಂಡು ಮನಿಕ ಹೊಚ್ಕೊ ನನ್ನ ಮಗನೇ. ಹಿಂಗೆ ಹೊಚ್ಕ, ಹಿಂಗೆ ಹೊಚ್ಕ, ಹಾಂ, ಹಿಂಗೆ ಹೊಚ್ಕ. ಯಾರು ನೋಡ್ತಾ ಇದೆಯಲ್ಲಿ?
ಅಕ್ಕನ ತಾರೆ.
ದರ್ಶು ಓನ್ಲಾ ಓನ ಮನೆ. ಏ, ಸುಮ್ಮನಿರವ ನೀನು.
ಊಟ ಮಾಡಲ್ವಾ?
<laughs>
ಏನ್ ಮಾಡೋಣ ಅನ್ನವೇ?
ಹ್ಮ್.
ಫುಲ್ ಮುತ್ತಾಕ್ತಾರಲ್ಪ.
ಏಯ್ ಏ ದರ್ಶು, ದರ್ಶು, ಏನ್ಲ? ಏನದು? ಕೈಲೇನೋ ತೋರಿಸ್ತಾ ಇದೀಯಾ? ಏನು? ಅಯ್ಯಯ್ಯಯ್ಯೋ, ಒದಿಯ ಒದಿಯ ಒದಿಯ, ಚೆನ್ನಾಗಿ ಒದಿಯ. ಕಾಲು ಕೊಟ್ಟಿದ್ದೀನಿ, ಒದಿಯ.
ಅಪ್ಪ.
ಹಾಂ.
ನೀನು ಇಲ್ಲಿ ಮುಂದಕ್ಕೆ ಹೋದ್ರೆ ಕಾಲು ಇತ್ತಕ್ಕೆ ತಮ್ಮದು.
ನೋಡಪ್ಪ, ನನಗೆ ಒದಿತಾನೆ ಅವನು.
ನಿನ್ನ ಆಟಿಗೆ ಒದಿತಾನೆ.
ನನಗೆ ಒದಿತಾನೆ, ನನ್ನ ಹಾರ್ಟ್ಗೆ ಒದಿತಾನೆ, ಹಾರ್ಟ್ ಪಂಚರ್ ಮಾಡ್ತಾನೆ.
<laughs> ಮನುಷ್ಯ ಮಾಡಕ್ ಬರ್ತಾನೆ.
ನೀನು ಹೊಡೆದಿತ್ತಾನೆ ಹಾರ್ಟ್ಗೆ? ನೀನು ಹೊಡೆದಿತ್ತಾನೆ ಹಾರ್ಟ್ಗೆ?
ಯಾವಾಗ?